ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ನಾನು Soumya. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗಿನಿಂದಲೇ ನಾನು ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ದಿನ ಪೂರ್ತಿ ಏನೇನೆಲ್ಲ ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಂದ ಹಾಗೆ ನನಗೆ ಸಬ್ಸ್ಕ್ರೈಬರು 980 ಜನನೇನೋ ಆಗಿದ್ದಾರೆ ಹತ್ತತ್ರ. ನಾನು ಅಂದ್ಕೊಂಡಿರಲಿಲ್ಲ ನಾನು ಇಷ್ಟು ಬೇಗ ಇಷ್ಟು ಜನ ಸಬ್ಸ್ಕ್ರೈಬರ್ನ ರೀಚ್ ಆಗ್ತೀನಿ ಅಂತ. ಇದಕ್ಕೆಲ್ಲ ಕಾರಣ ನೀವು. ಸೊ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡೋದ್ರಿಂದ ನನಗೆ ತುಂಬಾ ಹೆಲ್ಪ್ ಆಗ್ತಿದೆ. ಇದೇ ಥರ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ನಿಮ್ಮ ಹತ್ರ ನಾನು ಕೇಳ್ಕೊತೀನಿ. ಸೊ ಹಾಗೆಯೇ ನನ್ನ ಚಾನಲ್ನ ಇಷ್ಟಪಟ್ಟು ಕಷ್ಟಪಟ್ಟು ನೋಡ್ತಿರುವಂಥ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಸೊ
ನಾವು ಏನೋ ಒಂದು ಮಾಡೋಕೆ ಹೊರಟಿದ್ದೀವಿ ಅಂತಂದರೆ ನಮ್ಮೊಬ್ಬರಿಂದನೇ ಅದು ಸಾಧ್ಯ ಆಗಲ್ಲ. ನಾವು ಎಫರ್ಟ್ ಹಾಕಿ ವಿಡಿಯೋ ಮಾಡ್ತೀವಿ ಅಂತಂದರೆ ಅದನ್ನು ನೋಡೋಕ್ಕೆ ಜನ ಸಹ ಇರಬೇಕು. ನನ್ನ ವೀಡಿಯೋಸ್ನ ನೋಡುವಂಥ ಪ್ರತಿಯೊಬ್ಬ ನನ್ನ ಸಬ್ಸ್ಕ್ರೈಬರ್ಗೂ ಕೂಡ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಸ್ಟವ್ ಮೇಲೆ ಕುಕ್ಕರ್ನ ಇಟ್ಕೊಂಡು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ.
ಸೊ ಇವಾಗ ಎಣ್ಣೆ ಕಾದ ನಂತರ ಸಾಸಿವೆನ ಸೇರಿಸ್ಕೊಳ್ತಿದ್ದೀನಿ. ಹಾಗೆಯೇ ಚಕ್ಕೆ, ಲವಂಗ, ಸ್ಟಾರ್ ಮೊಗ್ಗು, ಪಲಾವ್ ಎಲೆ, ಸ್ವಲ್ಪ ಸೋಂಪು ಕಾಳು, ಹಸಿರು ಮೆಣಸಿನ್ಕಾಯಿ 2 ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆಯೇ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿನ ಸೇರಿಸ್ಕೊಂಡು ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈರುಳ್ಳಿ ಫ್ರೈ ಮಾಡ್ಕೋಬೇಕು.
ಇವಾಗ ತುಗರಿ ಕಾಳು ಸೀಸನ್ ಇರೋದ್ರಿಂದ ತುಗರಿ ಕಾಳು ಮತ್ತು ನಾನು ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ಇಲ್ಲಿ ಪಲಾವ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆಯೇ ಈರುಳ್ಳಿ ಫ್ರೈ ಆದಮೇಲೆ ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ 2 ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಹಾಗೆಯೇ ರುಬ್ಬಕ್ಕೂ ಕೂಡ 2 ಟೊಮೊಟೊನ ನಾನು ಹಾಕ್ಕೊಂಡಿದ್ದೆ. ಚೆನ್ನಾಗಿ ಇವಾಗ ಟೊಮೊಟೊನ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಕುಕ್ ಮಾಡ್ಕೊಳ್ಳಿ. ಇನ್ನು ಮುಂದೆ ನಾನು ನನ್ನ ಚಾನಲಲ್ಲಿ ಒಳ್ಳೆ ಕಂಟೆಂಟ್ ಇರುವ ವಿಷಯಗಳನ್ನು ವೀಡಿಯೋ ಮಾಡಿ ಎಫರ್ಟ್ ಹಾಕಿ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಇದೇ ಥರ ನನ್ನ ವೀಡಿಯೋಸ್ನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್. ಪೂರ್ತಿಯಾಗಿ ವೀಡಿಯೋನ ನೋಡಿ, ನನಗೆ ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಇವಾಗ ನೋಡಿ ಟೊಮೊಟೊ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಟೊಮೊಟೊ ಫ್ರೈ ಆದಮೇಲೆ ಮೆಂತ್ಯ ಸೊಪ್ಪನ್ನು ಇಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪನ್ನು ನಾನು ರಾತ್ರಿಯೇ ಬಿಡಿಸಿ ವಾಶ್ ಮಾಡಿ ಎತ್ತಿ ಇಟ್ಕೊಂಡಿದ್ದೆ. ಇವಾಗ ಅದನ್ನು ಸೇರಿಸ್ಕೊಳ್ತಿದ್ದೀನಿ.
ಸೊ ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮೆಂತ್ಯ ಸೊಪ್ಪಲ್ಲಿರುವಂಥ ಕಹಿ ಅಂಶ ಹೋಗೋವರೆಗೂ ಒಂದು 10 ನಿಮಿಷಗಳ ಕಾಲ ಚೆನ್ನಾಗಿ ಒಗ್ಗರಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ.
ಮೆಂತ್ಯ ಸೊಪ್ಪನ್ನು ನಿಮ್ಮ ಆಹಾರದಲ್ಲಿ ಸೇರಿಸ್ಕೊಳ್ಳಿ, ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮೆಂತ್ಯ ಸೊಪ್ಪಲ್ಲಿ ವಿಟಮಿನ್ ಎ, ಬಿ, ಸಿ ವಿಟಮಿನ್ಗಳು ಇರುತ್ತವೆ. ಇದು ನಮ್ಮ ಶರೀರದಲ್ಲಿ ಇರುವಂತಹ ಬ್ಯಾಡ್ ಕೊಲೆಸ್ಟ್ರಾಲ್ ಲೆವೆಲ್ನ ಇದು ಕಡಿಮೆ ಮಾಡುತ್ತೆ. ಸೊ ಆದಷ್ಟು ನಮ್ಮ ಆಹಾರದಲ್ಲಿ ಇದನ್ನು ಸೇವಿಸಬೇಕು. ಸೊ ನೋಡಿ, ಇವಾಗ ಮೆಂತ್ಯ ಸೊಪ್ಪು ಫ್ರೈ ಆದಮೇಲೆ ನಾನು ತುಗರಿ ಕಾಳನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಬೇಕು ಅಂದರೆ ಆದಷ್ಟು ಮನೆಯಲ್ಲಿ ಈ ಥರ ಸೊಪ್ಪು ತರಕಾರಿಗಳನ್ನು ಉಪಯೋಗಿಸ್ಕೊಂಡು ಅಡುಗೆನ ಮಾಡಿಕೊಳ್ಬೇಕು. ಇದು ಆರೋಗ್ಯದ ದೃಷ್ಟಿಯಿಂದ ತುಂಬಾ ಒಳ್ಳೆಯದು. ಸೊ ಇವಾಗ ನೋಡಿ, ನಾನು ತುಗರಿ ಕಾಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಆದಮೇಲೆ ಇದಕ್ಕೆ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಮಸಾಲಕ್ಕೆ ಖಾರಕ್ಕೆ ತಕ್ಕಷ್ಟು ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಹಾಗೆಯೇ 2 ಟೊಮೊಟೊನ ಸೇರಿಸ್ಕೊಂಡು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಬಿ ಇಟ್ಕೊಂಡಿದ್ದೆ. ಇವಾಗ ಆ ಮಸಾಲಾನ ಒಗ್ಗರಣೆಗೆ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಡೋವರೆಗೂ ನೀವು ಮಸಾಲಾನ ಚೆನ್ನಾಗಿ ಕುಕ್ ಮಾಡ್ಕೊಳ್ಳಿ ಒಗ್ಗರಣೆಲಿ. ನೋಡಿ, ಇವಾಗ ಚೆನ್ನಾಗಿ ಕುಕ್ ಆಗ್ತಾ ಇದೆ. ಈ ಟೈಮಲ್ಲಿ ನಾನು ಇದಕ್ಕೆ ನೆನೆಸಿ ಇಟ್ಕೊಂಡಿದ್ದೀನಿ ಅಕ್ಕಿನ. ಒಂದು ಹಾಫ್ ಆನ್ ಅವರ್ಗಿಂತ ಮುಂಚೆನೇ ನಾನು ನೆನೆಸಿ ಇಟ್ಕೊಂಡಿದ್ದೆ. ಆ ರೈಸ್ನ ಇವಾಗ ನಾನು ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಅಕ್ಕಿನ ನೀವು ನೆನೆಸಿ ಇಟ್ಕೊಂಡ್ರೆ ಪಲಾವ್ ಸ್ಮೂತಾಗಿ ಬರುತ್ತೆ. ಸೊ ಅದರಿಂದ ನೋಡಿ, ಇವಾಗ ಅಕ್ಕಿನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇವಾಗ ನೀರನ್ನು ಸೇರಿಸ್ಕೊಳ್ತಿದ್ದೀನಿ. ನೀವು ಮಾಮೂಲಿ ಅನ್ನ ಮಾಡೋಕ್ಕೆ ಎಷ್ಟು ಒಂದು ಲೋಟ ಅಕ್ಕಿಗೆ ಎಷ್ಟು ನೀರನ್ನು ಹಾಕೋತೀರೋ ಅದ್ರ ಪ್ರಕಾರ ಹಾಕೊಳ್ಳಿ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕು ನೀವು. ಇವಾಗ ಒಂದು ಚಮಚದಷ್ಟು ತುಪ್ಪನ ಸೇರಿಸ್ಕೊಳ್ತೀನಿ. ತುಪ್ಪನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ.
ಇವಾಗ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 3 ವಿಸಿಲ್ ನಾನು ಕೂಗಿಸ್ಕೊಳ್ತೀನಿ. ಇವಾಗ ನೋಡಿ, ಕುಕ್ಕರ್ ಸಹ ಕೂಗಿದೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ನಾನು. ಮೆಂತ್ಯ ಸೊಪ್ಪು ಹಾಗೆಯೇ ತುಗರಿ ಕಾಳು ಪಲಾವ್ ರೆಡಿ ಆಯಿತು. ನೋಡಿ, ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ ಅದಕ್ಕೆ. ಅದ್ರ ಜೊತೆಗೆ ನಾನಿಲ್ಲಿ ಮೊಸರು ಬಜ್ಜಿನ ಮಾಡ್ಕೊಂಡಿದ್ದೆ. ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಮೊಸರು ಬಜ್ಜಿನ ಮಾಡ್ಕೊಂಡಿದ್ದೆ.
ನೀವು ಇಲ್ಲಿ ಮೊಸರು ಬಜ್ಜಿ ಬದಲು ಚಟ್ನಿ ಸಹ ಮಾಡ್ಕೋಬಹುದು. ಕಾಂಬಿನೇಷನ್ ಎರಡಕ್ಕೂ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು, ತುಂಬಾ ಅದ್ಭುತವಾಗಿತ್ತು. ಸೊ ಇದು ಒಂದು ಈಸಿ ರೆಸಿಪಿ ಅಂತಲೇ ಹೇಳಬಹುದು. ನೀವು ಆದಷ್ಟು ಬೇಗ ಟೈಮ್ನ ಸೇವ್ ಮಾಡಬೇಕು ಅಂದರೆ ಈ ರೆಸಿಪಿನ ಮಾಡ್ಕೊಳ್ಬಹುದು. ಹಾಗೆಯೇ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾನು ನನ್ನ ಕೆಲಸನ ಮತ್ತೆ ಶುರು ಮಾಡಿಕೊಂಡೆ.
ಗ್ರೋಸರಿ ಐಟಮ್ನ ತರಿಸ್ಕೊಂಡಿದ್ದೆ, ಅದನ್ನೆಲ್ಲ ಇವಾಗ ಎತ್ತಿಟ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಮನೇಲಿ ಖಾಲಿಯಾಗಿತ್ತು, ಅದನ್ನೆಲ್ಲ ತರಿಸ್ಕೊಂಡಿದ್ದೆ. ಹಾಗೆಯೇ ಆಶೀರ್ವಾದ್ ಗೋಧಿ ಹಿಟ್ಟು, ಹಾಗೆಯೇ ಹುರಿಗಡಲೆ, ಉದ್ದಿನಬೇಳೆ ಎಲ್ಲ ಖಾಲಿಯಾಗಿತ್ತು. ಸೊ ಅದನ್ನೆಲ್ಲ ಒಂದು ಕಡೆಯಿಂದ ನೀಟಾಗಿ ಜೋಡಿಸಿ ಎತ್ತಿಟ್ಕೊಳ್ತೀನಿ. ಹಾಗೆಯೇ ಈರುಳ್ಳಿ ಬೆಳ್ಳುಳ್ಳಿನ ಇಲ್ಲಿ ಸ್ಟೋರ್ ಮಾಡ್ಕೊಳ್ತಿದ್ದೀನಿ. ಆಲ್ರೆಡಿ ಸ್ವಲ್ಪ ಈರುಳ್ಳಿ ಇತ್ತು, ಅದನ್ನೆಲ್ಲ ಸಿಪ್ಪೆನೆಲ್ಲ ಹೊರ್ಗಾಕಿ ನೀಟಾಗಿ ನಾನು ಫ್ರಿಜ್ಜಲ್ಲಿ ಈ ಥರ ಕೆಳಗಡೆ ಒಂದು ಟ್ರೇ ಕೊಟ್ಟಿದ್ದಾರೆ, ಆ ಟ್ರೇಗೆ ನಾನು ಈರುಳ್ಳಿ ಬೆಳ್ಳುಳ್ಳಿನ ನೀಟಾಗಿ ಜೋಡಿಸಿ ಇಟ್ಕೋತೀನಿ. ಯಾಕಂದರೆ ಈರುಳ್ಳಿ ಬೆಳ್ಳುಳ್ಳಿಗೆ ಸ್ವಲ್ಪ ಗಾಳಿ ಆಡ್ತಾ ಇರಬೇಕು. ಹಾಗೆಯೇ ನೀವು ಮುಚ್ಚಿಟ್ಬಿಟ್ರೆ ಅದು ಕೊಳ್ತೋಗೋ ಸಾಧ್ಯತೆ ಇರುತ್ತೆ. ಸೊ ಅದರಿಂದ ಈ ಥರ ಗಾಳಿಗೆ ಬಿಡಬೇಕು ಈರುಳ್ಳಿ ಬೆಳ್ಳುಳ್ಳಿನ. ಅದರಿಂದ ನಾನು ಫ್ರಿಜ್ ಕೆಳಗಿರುವಂಥ ಟ್ರೇಯಲ್ಲಿ ಆರ್ಗನೈಸ್ ಮಾಡಿ ಇಟ್ಕೋತೀನಿ ಅದನ್ನು. ಹಾಗೆಯೇ ಜೀರಿಗೆ ಸ್ವಲ್ಪ ಖಾಲಿಯಾಗಿತ್ತು, ಅದನ್ನು ಕೂಡ ಇಲ್ಲಿ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಸ್ಟೋರ್ ಮಾಡಿ ಎತ್ತಿಟ್ಕೊಂಡಿದ್ದಾಯಿತು. ಸೊ ಹಾಗೆಯೇ ಹುರಿಗಡಲೆ ಖಾಲಿಯಾಗಿತ್ತು, ಅದನ್ನು ಕೂಡ ರೀಫಿಲ್ ಮಾಡ್ಕೊಳ್ತಿದ್ದೀನಿ. ಸೊ ಆ ಕಂಟೈನರ್ ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಸ್ಟೋರ್ ಮಾಡಿಕೊಂಡು, ಸೊ ಮಿಕ್ಕಿದ್ದನ್ನು ನಾನು ಕವರಲ್ಲೇ ಕಟ್ಟಿ ಒಂದು ಬಾಕ್ಸ್ಗೆ ಇಟ್ಕೋತೀನಿ, ಒಂದು ಬಾಕ್ಸಲ್ಲಿ ಇಟ್ಕೋತೀನಿ. ಇದು ಖಾಲಿ ಆದಮೇಲೆ ಮತ್ತೆ ರೀಫಿಲ್ ಮಾಡ್ಕೋತೀನಿ.
ಸೊ ಹಾಗೆಯೇ ತೊಗರಿಬೇಳೆ ಮತ್ತು ಕಡಲೆ ಹಿಟ್ಟನ್ನು ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಹಾಗೆಯೇ ಹಸ್ರು ಕಾಳು ಕೂಡ ಫ್ರಿಜ್ಜಲ್ಲಿ ಇವುಗಳನ್ನು ಸ್ಟೋರ್ ಮಾಡಿ ಇಟ್ಕೋತೀನಿ. ಸೊ ಹಾಗೆಯೇ ಮಧ್ಯಾಹ್ನಕ್ಕೆ ನಾನು ಇಲ್ಲಿ ಬೇಳೆ ಸಾಂಬಾರು ರೈಸ್ನ ಮಾಡ್ಕೊಂಡಿದ್ದೆ. ಅಡುಗೆ ಸಹ ಮಾಡಿದ್ದಾಯಿತು. ನಂತರ ನಾನು ಇಲ್ಲಿ ಮನೆ cleaning ಮಾಡ್ಕೊಳ್ಳೋಣ ಅಂತ
ಮನೇನ ನೀಟಾಗಿ ಒಂದು ಕಡೆಯಿಂದ ಕಸನ ಗೂಡಿಸ್ಕೊಂಡು ಇವಾಗ ನೆಲನ ಒರೆಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನೆಲನ ಒರೆಸಿದ್ದಾಯಿತು.
ನೋಡಿ, ಒಂದು ಕಡೆಯಿಂದ ವಾಶ್ರೂಮ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಹಾಗೆಯೇ ಮನೆನೆಲ್ಲ ಗುಡಿಸಿ ಒರೆಸಿದ್ದಾಯಿತು. ಒಂದು ಕಡೆಯಿಂದ ಮಾಡುವಷ್ಟರಲ್ಲಿ ಸಾಕು ಸಾಕಾಗೋಯ್ತು ಫ್ರೆಂಡ್ಸ್. ಸೊ ನೋಡಿ, ಇವಾಗ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿದ್ಮೇಲೆ ಸಮಾಧಾನ ಆಯಿತು. ಹಾಗೆಯೇ ನೋಡಿ ನನ್ನ ಕಿಚನ್ ಯಾವ ಸ್ಥಿತಿಲಿದೆ ಅಂತ. ಇವಾಗ ಕಿಚನನ್ನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿಕೊಂಡೆ. ಡಸ್ಟ್ಬಿನ್ ಎಲ್ಲ ನೀಟಾಗಿ ಕಸ ಎಲ್ಲ ಹೊರ್ಗಡೆ ಹಾಕ್ಕೊಂಡು ಡಸ್ಟ್ಬಿನ್ ಎಲ್ಲ ನೀಟಾಗಿ ತೊಳ್ಕೊತಿದ್ದೀನಿ. ವಾರಕ್ಕೊಮ್ಮೆ ಆದರೂ ನೀವು ಈ ಥರ ಕ್ಲೀನಿಂಗ್ನ ಮಾಡ್ಕೊಳ್ಬೇಕು ಮನೇನ. ಅಂದರೆ ಅಡುಗೆ ಮನೇನಂತೂ ವಾರಕ್ಕೆ 2 ಸಲ ಈ ಥರ ಡೀಪ್ ಕ್ಲೀನ್ ಮಾಡ್ಕೊಳ್ಬೇಕು. ನಾನು ವಾರಕ್ಕೆ 2 ಸಲ ಈ ಥರ ಕ್ಲೀನಿಂಗ್ನ ಮಾಡ್ಕೋತೀನಿ. ನೋಡಿ, ಡಸ್ಟ್ಬಿನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಒಣಗಕ್ಕೆ ಇಡ್ತಾಯಿದ್ದೀನಿ, ಬಿಸಿಲಿಗೆ ಇಡೋಣ ಅಂತ. ಯಾಕಂದರೆ ಅಲ್ಲಿ ಕಸ ಎಲ್ಲ ಸ್ಟೋರ್ ಮಾಡಿರ್ತೀವಿ ಅಲ್ವ ಫ್ರೆಂಡ್ಸ್, ಸ್ವಲ್ಪ ಸ್ಮೆಲ್ ಬರೋಂಗಿರುತ್ತೆ. ಸೊ ಅದಕ್ಕೋಸ್ಕರ ನೀಟಾಗಿ ತೊಳೆದು ಒಂದು ಹಾಫ್ ಆನ್ ಅವರ್ ಅದನ್ನು ಬಿಸಿಲಲ್ಲಿ ಒಣಗಕ್ಕಿಡಬೇಕು. ಕಸಬರ್ಕೆ, ಕಸದ ಮೊರೆ ಅದನ್ನೆಲ್ಲ ನೀಟಾಗಿ ತೊಳೆದು ಎತ್ತಿ ಬಿಸಿಲಿಗಿಟ್ಟಿದ್ದೀನಿ. ಹಾಗೆಯೇ ಮಧ್ಯಾಹ್ನ ಊಟನ ಮುಗಿಸ್ಕೊಂಡೆ. ಊಟನ ಮಾಡಿಕೊಂಡು ಮತ್ತೆ ಅಡುಗೆ ಮನೆ ಕ್ಲೀನಿಂಗ್ನ ಶುರು ಮಾಡಿಕೊಂಡೆ. ಪಾತ್ರೆ ಸ್ಟ್ಯಾಂಡೆಲ್ಲ ತುಂಬಾ ಗಲೀಜಾಗಿಬಿಟ್ಟಿತ್ತು. ಸೊ ಅದನ್ನೆಲ್ಲ ನೀಟಾಗಿ ಸ್ಕ್ರಬ್ಬರಿಂದ ಸೋಪ್ ಹಾಕಿ ಚೆನ್ನಾಗಿ ಉಜ್ಕೊಂಡು ಇವಾಗ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಳ್ತಿದ್ದೀನಿ. ಸೊ ಪಾತ್ರೆಯಲ್ಲಿ ಏನಾದರೂ ನೀರಿದ್ದರೆ ಅದನ್ನು ನಾವು ಜೋಡಿಸಿದ್ರೆ ಪಾತ್ರೆ ಸ್ಟ್ಯಾಂಡ್ಗೆ ಆ ನೀರೆಲ್ಲ ಸೋರಿ ಸೋರಿ ಸ್ಟ್ಯಾಂಡೆಲ್ಲ ಗಲೀಜಾಗ್ಬಿಟ್ಟಿರುತ್ತೆ. ಸೊ ಅದನ್ನೆಲ್ಲ ವಾರಕ್ಕೆ ಒಮ್ಮೆ ಆದರೂ ಈ ಥರ ನೀಟಾಗಿ ಒರೆಸ್ಕೋಬೇಕು.
ಪಾತ್ರೆ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ನಾನು ನನ್ನ ಅಡುಗೆ ಮನೆಯಲ್ಲಿರುವಂತಹ ಶೆಲ್ಫ್ಗಳನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಬಾಕ್ಸ್ಗಳನ್ನ ಎತ್ತಿಟ್ಕೊಂಡು ಕೆಳಗಡೆ ಆ ಸೆಲ್ಫನ್ನ ನೀಟಾಗಿ ಒರೆಸ್ಕೊಳ್ತೀನಿ ಒಂದು ಕಡೆಯಿಂದ. ಸೊ ನಾವು ಒಮ್ಮೊಮ್ಮೆ ಲೇಝಿ ಆಗಿಬಿಡ್ತೀನಿ ನಾನು. ಒಂದೊಂದು ಸರಿ ಇವತ್ತು ಮಾಡಿದ್ರಾಯ್ತು, ನಾಳೆ ಮಾಡಿದ್ರಾಯ್ತು ಅಂತ ಕೆಲಸಗಳು ಮುಂದಕ್ಕೆ ಪೋಸ್ಟ್ಪೋನ್ ಆಗ್ತಾನೆ ಇರ್ತವೆ. ಸೊ ಆ ಥರ ಮಾಡ್ದೇ ಸ್ವಲ್ಪ ಗಲೀಜಾಗ್ತು ಅಂದರೆ ನಮಗೆ ಮನಸ್ಸಿಗೆ ಏನೋ ಒಂಥರ ಅಸಮಾಧಾನ ಆಗುತ್ತೆ. ಯಾವಾಗ ಕ್ಲೀನ್ ಮಾಡ್ತೀವೋ, ಯಾವಾಗ ಕ್ಲೀನ್ ಮಾಡ್ತೀವೋ ಅಂತ ಅನ್ನಿಸ್ತಾ ಇರುತ್ತೆ ಮನಸ್ಸಲ್ಲಿ. ಅದನ್ನು ಕ್ಲೀನ್ ಮಾಡೋವರೆಗೂ ಕೂಡ ಸಮಾಧಾನ ಅಂತೂ ಇರಲ್ಲ. ಸೊ ಅದರಿಂದ ಆವತ್ತಿನ ಕೆಲಸನ ಅವತ್ತೇ ಮಾಡಿ ಮುಗಿಸ್ಕೋಬೇಕು. ಸೊ ಹಾಗಾದರೆ ನಮಗೆ ಈಸಿ ಆಗುತ್ತೆ ಎಲ್ಲ ಕೆಲಸಗಳು. ಒಮ್ಮೆಲೆ ನಾವು ಎಲ್ಲ ಕೆಲಸಗಳನ್ನು ಒಟ್ಟಿಗೆ ಮಾಡ್ಕೋತೀವಿ ಅಂತಂದರೆ ನಮಗೆ ಟಯರ್ಡು ಕೂಡ ಆಗಿಬಿಟ್ಟಿರುತ್ತೆ.
ಒಂದು ಕಡೆಯಿಂದ ಒರೆಸಿದ್ದಾಯಿತು. ಆದರೆ ಆ ಸೆಲ್ಫಲ್ಲಿದ್ದಂಥ ಬಾಕ್ಸ್ಗಳನ್ನೆಲ್ಲ ಕೆಳಗಡೆ ಎತ್ತಿಟ್ಕೊಂಡು ನೀಟಾಗಿ ಆ ಬಾಕ್ಸ್ಗಳನ್ನೆಲ್ಲ, ಸ್ಟೀಲ್ ಬಾಕ್ಸ್ಗಳನ್ನ ನೀಟಾಗಿ ಮೇಲೆ ತೊಳ್ಕೊಳ್ತಾ ಇದ್ದೀನಿ ಸ್ಕ್ರಬ್ಬರಿಂದ ಉಜ್ಕೊಂಡು. ಸೊ ಒಳಗಡೆ ಸ್ವಲ್ಪ ಇನ್ನೂ ಸಾಮಾನುಗಳಿವೆ. ಸಾಮಾನು ಖಾಲಿ ಆದಮೇಲೆ ನೀಟಾಗಿ ಬಾಕ್ಸ್ನ ಪೂರ್ತಿ ವಾಶ್ ಮಾಡ್ಕೋತೀನಿ. ಈಗ ಸಾಮಾನುಗಳು ಇರೋದ್ರಿಂದ ಸುಮ್ಮನೆ ಮೇಲೇ ಹಾಗೇ ಈ ಥರ ನಾನು ವಾಶ್ ಮಾಡಿ ಎತ್ತಿಟ್ಕೊಳ್ತೀನಿ. ಹಾಗೆಯೇ ಎರಡನೇ ಸೆಲ್ಫು, ನೆಕ್ಸ್ಟ್ ಸೆಲ್ಫ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿಕೊಂಡೆ. ಸೊ ಡಬ್ಬಗಳನ್ನೆಲ್ಲ ನೀಟಾಗಿ ಕೆಳಗಡೆ ಎತ್ತಿಟ್ಕೊಂಡು ಆ ಸೆಲ್ಫನ್ನು ಕೂಡ ನೀಟಾಗಿ ಒರೆಸ್ಕೊಳ್ತೀನಿ. ಒರೆಸ್ಕೊಂಡು ಈ ಸಾಮಾನಿರುವಂಥ ಕಂಟೈನರ್ಗಳನ್ನ ನೀಟಾಗಿ ಒಂದು ಬಟ್ಟೆಯಿಂದ ಮೇಲೇ ಒರೆಸಿ ಇಟ್ಕೋತೀನಿ.
ನಾವು ಅಡುಗೆನ ಮಾಡಬೇಕಾದ್ರೆ ಈ ಡಬ್ಬಗಳಲ್ಲಿರುವ ಪದಾರ್ಥಗಳನ್ನು ತಗೋತಾ ಇರ್ತೀವಲ್ವ, ಸೊ ಅದು ಮುಟ್ಟಿರ್ತೀವಿ ಅಲ್ವ ಕೈಯಿಂದ, ಕೈಯಲ್ಲಿ ಏನಾದರೂ ಡಸ್ಟು ಕೊಳೆ ಇದ್ದರೆ ಆ ಡಬ್ಬದಲ್ಲಿ ಕಲೆಗಳು ಆ ಥರನೇ ಉಳ್ಕೊಬಿಡುತ್ತೆ. ಡಬ್ಬದ ಮೇಲೆ ನಾವು ಕೈ ತೊಳ್ಕೊಂಡು ಮುಟ್ಟಿದ್ರೆ ಆದಷ್ಟು ಡಬ್ಬಗಳು ನೀಟಾಗಿರುತ್ತೆ. ಆದರೂ ಒಮ್ಮೊಮ್ಮೆ ಈ ಥರ ಕಲೆಗಳಾಗ್ಬಿಟ್ಟಿರುತ್ತೆ. ಸೊ ಅದನ್ನೆಲ್ಲ ನೀಟಾಗಿ ಒಂದು ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಈ ಶೆಲ್ಫ್ ರ್ಯಾಕ್ ಕೂಡ ನೀಟಾಗಿ ಕ್ಲೀನ್ ಆಯಿತು. ನಾವು ಒಮ್ಮೆ ಯಾವಾಗಾದರೂ ಅಂದರೆ ನಮಗೇನಾದರೂ ಸ್ಟ್ರೈನ್ ಆಗಿದ್ದರೆ ಅಥವಾ ಟಯರ್ಡ್ ಆಗಿದ್ದರೆ ಲೇಝಿ ಆಗ್ಬೋದೇ ಹೊರತು ಯಾವಾಗಲೂ ಲೇಝಿ ಆಗಿರೋಕ್ಕೆ ಸಾಧ್ಯ ಇಲ್ಲ. ಸೊ ಕ್ವಿಕ್ಕಾಗಿ ನಾವು ಒಂದು ಸಾರಿ ಕೆಲಸನ ಮಾಡ್ತೀವಿ ಅಂದರೆ ಅದನ್ನು ಮಾಡಿ ಮುಗಿಸೋವರೆಗೂ ಸಮಾಧಾನ ಇರಲ್ಲ. ಸೊ ನೋಡಿ, ಇವಾಗ ನಾವು ಕೆಲಸನ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ಅದನ್ನು ಕಂಪ್ಲೀಟ್ ಮಾಡ್ಕೋಬೇಕು. ಸೊ ನೋಡಿ, ಹಾಗೆಯೇ ಉಪ್ಪಿನ ಜಾಡಿಗಳನ್ನು ಕೂಡ ನಾನು ಇಲ್ಲಿ ಒರೆಸಿ ಇಟ್ಕೊಳ್ತಾ ಇದ್ದೀನಿ. ಉಪ್ಪು ಮತ್ತು ಹುಣಸೆ ಹಣ್ಣನ್ನು ನಾನು ಈ ಥರ ಸೆರಾಮಿಕ್ ಜಾಡಿಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಉಪ್ಪನ್ನ ನೀವು ಯಾವಾಗಲೂ ಈ ಥರ ಸೆರಾಮಿಕ್ ಜಾಡಿಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಪ್ಲಾಸ್ಟಿಕ್ ಡಬ್ಬದಲ್ಲಂತೂ ಉಪ್ಪನ್ನು ಯಾವತ್ತೂ ಇಡೋಕೆ ಹೋಗಬೇಡಿ. ಸೊ ನೋಡಿ, ಹಾಗೆಯೇ ನಾನು ಇಲ್ಲಿ ನನ್ನ ಮಸಾಲ ರ್ಯಾಕ್ನ ನಾನು ಇಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಧೂಳು ಮತ್ತು ಕೊಳೆ ಆಗಿತ್ತು ನನ್ನ ಮಸಾಲ ರ್ಯಾಕು. ಸೊ ಇವಾಗ ಅದನ್ನು ಒಂದು ಕಡೆಯಿಂದ ತೇವ ಬಟ್ಟದಲ್ಲಿ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನಾನು ಇದರಲ್ಲಿ ನನ್ನ ಸ್ಪೈಸಸ್ ಮಸಾಲೆಗಳನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಸೋಂಪು ಕಾಳು, ಮೆಂತ್ಯ, ಒಣಮೆಣ್ಸಿನ್ಕಾಯಿ, ಅಚ್ಕಾರದ ಪುಡಿ, ಸಾಸಿವೆ ಕಾಳು, ಅಂದರೆ ನಮ್ಮ ಒಗ್ಗರಣೆಗೆ ಏನು ಯೂಸ್ ಆಗುತ್ತೋ ಆ ಥರ ಐಟಮ್ಗಳನ್ನ ನಾನು ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಚಕ್ಕ, ಲವಂಗ, ಮೊಗ್ಗು, ಪಲಾವ್ಗೆ ಬೇಕಾದಂಥ ಸಾಮಾನುಗಳು ಕೂಡ ಇಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಬೆಲ್ಲ ಇತ್ತು ಮನೇಲಿ, ಸೊ ಅದನ್ನು ಕೂಡ ಒಂದು ಬಕೆಟ್ಗೆ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ.
ಬೆಲ್ಲನ ನಮ್ಮ ಮನೇಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾವು ಯೂಸ್ ಮಾಡ್ತೀವಿ ಸಕ್ಕರೆಗಿಂತ. ಸೊ ಸಕ್ಕರೆ ಬದಲಾಗಿ ಬೆಲ್ಲನ ಜಾಸ್ತಿ ಸ್ಟೋರ್ ಮಾಡಿ ಎತ್ತಿಟ್ಕೋತೀನಿ. ಹಾಗೆಯೇ ಗ್ಯಾಸ್ ಕೌಂಟರ್ ಟಾಪ್ನಲ್ಲಿ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಆಯಿಲ್ ಟ್ರೇ ಎಲ್ಲ ಹೊರ್ಗಡೆ ತೆಗೆದಿಟ್ಟು ಅದನ್ನೆಲ್ಲ ಸ್ಕ್ರಬ್ಬರಿಂದ ಉಜ್ಜಿ ತೊಳೆದು ಅದನ್ನು ಮತ್ತೆ ಅದೇ ಜಾಗದಲ್ಲಿ ಎತ್ತಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಕಿಟಕಿ ಪಕ್ಕದಲ್ಲೆಲ್ಲ ನೀಟಾಗಿ ಉಜ್ಜಿ ಸ್ಕ್ರಬ್ಬರಿಂದ ತೊಳ್ಕೊಳ್ತಾ ಇದ್ದೀನಿ. ಗ್ಯಾಸು ಮತ್ತು ಅದ್ರ ಕೆಳಗಡೆ ಎಲ್ಲ ತುಂಬಾ ಡಸ್ಟ್ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಅಡುಗೆ ಮನೆ ಕೆಲಸ ಅಂದ್ರೇ ಹಾಗೆ ಅಲ್ವಾ ಫ್ರೆಂಡ್ಸ್, ತುಂಬ ಹೊತ್ತು ಟೈಮನ್ನು ಹಿಡಿಯುತ್ತೆ. ಒಂದು ಕಡೆಯಿಂದ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕಲ್ವ, ಸೊ ಅದಕ್ಕೋಸ್ಕರ ಅದು ಟೈಮ್ ಹಿಡಿಯುತ್ತೆ. ಟೈಮ್ ಆದರೂ ಪರವಾಗಿಲ್ಲ, ವಾರಕ್ಕೆ ಒಮ್ಮೆ ಆದರೂ ಈ ಥರ ಡೀಪ್ ಕ್ಲೀನ್ನ ಮಾಡ್ಕೊಳ್ಬೇಕು. ಹಾಗಾದರೆ ನಮ್ಮ ಅಡುಗೆ ಮನೆ ಕೆಲಸ ಅಂದ್ರೇ ಹಾಗೆ ಅಲ್ವಾ ಫ್ರೆಂಡ್ಸ್, ತುಂಬ ಹೊತ್ತು ಟೈಮು ಹಿಡಿಯುತ್ತೆ. ನನಗೆ ಮಿನಿಮಮ್ 2 ಅವರ್ ಆಯಿತು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಪಾತ್ರೆಗಳನ್ನು ಸಹ ವಾಶ್ ಮಾಡಿ ಎತ್ತಿಟ್ಕೊಂಡೆ. ಇವಾಗ ಸಿಂಕನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಇನ್ನು. ನೋಡಿ, ಸಿಂಕ್ ಎಲ್ಲ ಕ್ಲೀನ್ ಮಾಡಿಕೊಂಡು ಅದ್ರ ಪಕ್ಕದಲ್ಲಿರುವಂಥ ನಲ್ಲಿ ಮತ್ತು ಟೈಲ್ಸ್ ಗೋಡೆಗಳನ್ನು ನೀಟಾಗಿ ಉಜ್ಜಿ ಇವಾಗ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನೆಲ್ಲ ನಿಮಗೆ ಏನಕ್ಕೆ ತೋರಿಸ್ತೀನಿ ಅಂತಂದರೆ, ಒಂದು ಮೋಟಿವೇಶನ್ ನಿಮಗೆ ಸಿಗಲಿ ಅಂತ ಇದನ್ನೆಲ್ಲ ನಾನು ಕ್ಲೀನ್ ಮಾಡೋದೆಲ್ಲ ನಿಮಗೆ ಶೇರ್ ಮಾಡ್ಕೊಳ್ತಾ ಇರೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನೋಡಿ, ಅಡುಗೆ ಮನೆ ಒಂದು ಕಡೆಯಿಂದ ಕ್ಲೀನ್ ಆಯಿತು. Thank you.